ಈ ಪರಿಶಿಷ್ಟ ಜಾತಿಯೊಳಗಡೆ ಒಳ ಮೀಸಲಾತಿ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ನೇ ಆದೇಶ ಕೊಡ್ತು. ರಾಜ್ಯ ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತ ಒಂದು ಆಯೋಗವನ್ನ ರಚನೆ ಮಾಡ್ತು. ಆಯೋಗದಿಂದಲೂ ಕೂಡ ವರದಿ ಸಿದ್ಧ ಆಯಿತು. ವರದಿಯನ್ನ ಸ್ವೀಕಾರ ಮಾಡಿ ನಿನ್ನೆ ಅದಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಒಂದು ನಿರ್ಧಾರವನ್ನ ಕೂಡ ಕೈಗೊಂಡ್ರು. ಬಟ್ ಈ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಬೆಳವಣಿಗೆ ಆಗ್ತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅನ್ನೋದರ ಕುರಿತು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಪರಿಶಿಷ್ಟ ಜಾತಿಯೊಳಗಡೆ ಒಳ ಮೀಸಲಾತಿ ಕಲ್ಪಿಸಬೇಕು ಎನ್ನುವ 35 ವರ್ಷಗಳ ಹೋರಾಟಕ್ಕೆ ಈಗ ಮನ್ನಣೆ ಸಿಕ್ಕಿದ್ದು ಬಹುದಿನಗಳ ಬೇಡಿಕೆ ಕೂಡ ಈಡೇರಿದೆ. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಲ್ಲಿಕೆ ಮಾಡಿರುವ ಜಾತಿವಾರು ವರ್ಗೀಕರಣವನ್ನ ಜಾರಿಗೆ ತರಲಾಗಿದೆ. ವೈಜ್ಞಾನಿಕವಾಗಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ತಾ ಇರುವುದಾಗಿ ಸಿಎಂ ಸದನದಲ್ಲೇ ಘೋಷಣೆ ಮಾಡಿದ್ದಾರೆ. ಇನ್ನು ಒಳ ಮೀಸಲಾತಿ ವಿಶೇಷ ಕ್ಯಾಬಿನೆಟ್ನಲ್ಲಿ ಸಚಿವರಿಗೆ ಸಿಎಂ ಸಿದ್ದರಾಮಯ್ಯ ಸಾಮಾಜಿಕ ಪಾಠ ಕೂಡ ಮಾಡಿದ್ರು. ಎಡಗೈ, ಬಲಗೈ ಹಾಗೂ ಸ್ಪೃಶ್ಯ ಸಮುದಾಯದ ಸಚಿವರ ನಡುವೆ ಬಿಗ್ ಫೈಟ್ ಕೂಡ ಇತ್ತು. ಬಲಗೈಗೆ 7% ಮೀಸಲಾತಿ ಬೇಕು ಅಂತ ಪರಮೇಶ್ವರ್ ಹಾಗೂ ಮಹಾದೇವಪ್ಪ ಪಟ್ಟು ಹಿಡಿದಿದ್ರು. ಈ ನಡುವೆ ಸ್ಪೃಶ್ಯ ಸಮುದಾಯದ ಪರ ಶಿವರಾಜ್ ಸಿಂಗ್ ತಂಗಡಗಿ ಅವರು ನಿಂತಿದ್ರು. ಒಬ್ಬೊಬ್ಬ ಸಚಿವರು ಅವರವರ ಸಮುದಾಯದ ಪರ ನಿಂತಿದ್ದಕ್ಕೆ ಸಿಎಂ ಗರಂ ಆಗಿದ್ದಾರೆ. ನೀವು ನಿಮ್ಮ ಸಮುದಾಯಗಳ ಬಗ್ಗೆ ಮಾತನಾಡ್ತೀರಿ, ಪ್ರಾತಿನಿಧ್ಯ ಇಲ್ಲದ ಸಮುದಾಯಗಳ ಪರ ಯಾರು ಮಾತನಾಡ್ತಾರೆ? ನಾವು ಸಾಮಾಜಿಕ ನ್ಯಾಯದ ಪರ ಇರೋರು, ಪ್ರತಿಷ್ಠೆ ಬಿಟ್ಟು ಕ್ಯಾಬಿನೆಟ್ ಹೇಳುವ ಮಾತು ಕೇಳಿ ಅಂತ ಸಿದ್ದರಾಮಯ್ಯ ಸಾಮಾಜಿಕ ಪಾಠ ಮಾಡಿದ್ದಾರಂತೆ. ನಂತರ 6-6-5 ಫಾರ್ಮುಲಾ ಮಾಡಿರುವ ಸಿದ್ದರಾಮಯ್ಯ ನಿರ್ಧಾರಕ್ಕೆ ಸಂಪುಟ ಒಪ್ಪಿಗೆ ಕೂಡ ಸಿಕ್ಕಿದೆ.